ಬೆಂಗಳೂರಿನಲ್ಲಿ ದಿನಕ್ಕೊಂದರಂತೆ ಅವಘಡಗಳು ನಡೀತಾ ಇರುತ್ತೆ. ನಿನ್ನೆ ಸಿಲಿಂಡರ್ ಸ್ಫೋಟ ಅನ್ನುವಂತಹ ಮಾಹಿತಿ ಬಂತು. ಇವತ್ತು ಮತ್ತೊಂದು ಅಗ್ನಿ ಅನಾಹುತ ನಡೆದಿದೆ. ಓರ್ವ ಸಜೀವವಾಗಿ ದಹನ ಆಗಿದ್ದಾನೆ ಅನ್ನುವಂತ ಮಾಹಿತಿ ಇದೆ. ಜೊತೆಯಲ್ಲಿ ಮೂವರು ಸಿಲುಕಿದ್ದಾರೆ ಅನ್ನುವಂತ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಅಗ್ನಿ ಕೆನ್ನಾಲಿಗೆಯಲ್ಲಿ ಕಾರ್ಮಿಕರು ಸಿಲುಕಿದ್ದಾರೆ ಅನ್ನುವಂತ ಒಂದಷ್ಟು ಅನುಮಾನಗಳು, ಶಂಕೆ ಈಗ ವ್ಯಕ್ತವಾಗ್ತಾ ಇರೋದು. Short Circuit ಆಗಿದೆ ಅನ್ನುವಂತ ಮಾಹಿತಿ ಇದೆ. ಈ Short Circuit ನಿಂದ ಬೆಂಕಿ ಹೊತ್ತಿಕೊಂಡಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. Nagarthapete ಯಲ್ಲಿ ಈ ಘಟನೆ ನಡೆದಿರೋದು. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ದಗ ದಗ ಹೊತ್ತಿ ಉರಿದಿದೆ. ರಾತ್ರಿ ಮೂರು ಗಂಟೆಯ ಸುಮಾರಿಗೆ ಹೊತ್ತಿಕೊಂಡಿರುವಂತಹ ಬೆಂಕಿ, ಒಬ್ಬ ಸಜೀವವಾಗಿ ದಹನವಾಗಿದ್ದಾನೆ. ಇನ್ನೂ ಒಳಗಡೆ ಅನೇಕರಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇನ್ನೂ ಕೂಡ ನಡುರಾತ್ರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನೂ ಕೂಡ ಈ ಬೆಂಕಿ ಆರಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಬೆಳಗಿನ ವಿಜುವಲ್ಸ್ ಅಲ್ಲಿ. ಆ ಸಂದರ್ಭದಲ್ಲೂ ಕೂಡ ಬೆಂಕಿ ಹತ್ತಿ ಉರಿತಾ ಇತ್ತು. ಇನ್ನೂ ಕೂಡ ಹತೋಟಿಗೆ ಬಂದಿಲ್ಲ ಬೆಂಕಿ. ಆ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಆ ಗೋಡೌನ್ ಏನಿದೆ, ಆ ಪ್ಲಾಸ್ಟಿಕ್ ತಯಾರಿಕೆಯ ಘಟಕ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಈಗ ಲಭ್ಯ ಆಗ್ತಾ ಇರುವಂತದ್ದು. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ಅದು ಅದು ದಗದಗ ಹೊತ್ತಿ ಉರಿದಿದೆ. ಪ್ಲಾಸ್ಟಿಕ್ ಬೇರೆ, ಹಾಗಾಗಿ ಈ ಬೆಂಕಿಯ ಕೆನ್ನಾಲಿಗೆ ನಿಲ್ತಾ ಇಲ್ಲ, ಅಕ್ಕಪಕ್ಕಕ್ಕೂ ವ್ಯಾಪಿಸಿಕೊಂಡಿದೆ. ಸದ್ಯಕ್ಕೆ ಓರ್ವ ಸಜೀವವಾಗಿ ದಹನವಾಗಿದ್ದಾನೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಅದರ ಒಳಗಡೆ ಮತ್ತಷ್ಟು ಜನ ಇದ್ದಾರೆ ಅನ್ನುವಂತ ಶಂಕೆ ಕೂಡ ಇದೆ. ಕಾರ್ಮಿಕರು ಕೂಡ ಆ ಸಂದರ್ಭದಲ್ಲಿ ಇದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಬೆಂಕಿಯನ್ನ ನಂದಿಸುವಂತ ಕಾರ್ಯಗಳು ಆಗ್ತಾ ಇದೆ. ಇನ್ನು ಕೂಡ ಆರು ಅಗ್ನಿಶಾಮಕ ಅಲ್ಲಿಗೆ ಆಗಮಿಸಿದೆ ಅನ್ನುವಂತ ಮಾಹಿತಿ ಇದೆ. ಆರು ಅಗ್ನಿಶಾಮಕ ದಳದಿಂದ ಬೆಂಕಿಯನ್ನ ನಂದಿಸುವಂತ ಕಾರ್ಯ ರಾತ್ರಿ ಮೂರು ಗಂಟೆಯಿಂದಲೂ ಕೂಡ ಇಲ್ಲಿವರೆಗೂ ಕೂಡ ನಡೀತಾ ಇದೆ. ಆಲ್ಮೋಸ್ಟ್ ಬೆಂಕಿಯನ್ನ ನಂದಿಸಿದ್ದಾರೆ, ಆದ್ರೆ ಇನ್ನೂ ಕೂಡ ಆ ಬೆಂಕಿ ಆರಿಲ್ಲ ಅನ್ನುವಂತ ಮಾಹಿತಿ. Nagarthapete ಯ ದೃಶ್ಯಗಳನ್ನ ಗಮನಿಸ್ತಾ ಇದ್ವಿ. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ಅದು ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. Short Circuit ಆಗಿದೆ ಅನ್ನುವಂತ ಡೀಟೇಲ್ಸ್ ಕೂಡ ಇದೆ. ಆದ್ರೆ ಅಸಲಿಗೆ ಏನಾಯ್ತು, ಜೊತೆಗೆ ಯಾರ್ಯಾರಿದ್ರು, ರಾತ್ರಿ ಸಂದರ್ಭದಲ್ಲೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರ, ಮಳಿಗೆ ಆಗಿರೋದ್ರಿಂದ ರಾತ್ರಿ ಯಾರು ಇರ್ಲಿಕ್ಕಿಲ್ಲ ಅನ್ನುವಂತ ವಿಚಾರ. ಆದ್ರೆ ರಾತ್ರಿ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ. ಹಾಗಾದ್ರೆ ಅವರೇನಾದ್ರೂ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರ ಅನ್ನುವಂತ ಪ್ರಶ್ನೆ. Short Circuit ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕಂತೂ ಲಭ್ಯ ಆಗ್ತಾ ಇದೆ. ಆದ್ರೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಈಗ ತನಿಖೆಯ ನಂತರದಲ್ಲಿ ಗೊತ್ತಾಗ್ಬೇಕಷ್ಟೇ. ಸದ್ಯಕ್ಕೆಲ್ಲರೂ ಕೂಡ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪೊಲೀಸರು ಕೂಡ ಈಗ ಆಗಮಿಸಿದ್ದಾರೆ. ಆದ್ರೆ ಸದ್ಯಕ್ಕೆ ಅಗ್ನಿ ಈ ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಅಗ್ನಿಶಾಮಕ ದಳದಿಂದ ಮಾಡಲಾಗ್ತಾ ಇದೆ. ಆರು ಅಗ್ನಿಶಾಮಕ ದಳದವರು ಆಗಮಿಸಿದ್ದಾರೆ. ಜೊತೆಗೆ ಬೆಂಕಿಯನ್ನ ನಂದಿಸುವಂತಹ ಕಾರ್ಯ ಕೂಡ ನಡೀತಾ ಇದೆ.
ಬೆಂಗಳೂರಿನಲ್ಲಿ ದಿನಕ್ಕೊಂದರಂತೆ ಅವಘಡಗಳು ನಡೀತಾ ಇರುತ್ತೆ. ನಿನ್ನೆ ಸಿಲಿಂಡರ್ ಸ್ಫೋಟ ಅನ್ನುವಂತಹ ಮಾಹಿತಿ ಬಂತು. ಇವತ್ತು ಮತ್ತೊಂದು ಅಗ್ನಿ ಅನಾಹುತ ನಡೆದಿದೆ. ಓರ್ವ ಸಜೀವವಾಗಿ ದಹನ ಆಗಿದ್ದಾನೆ ಅನ್ನುವಂತ ಮಾಹಿತಿ ಇದೆ. ಜೊತೆಯಲ್ಲಿ ಮೂವರು ಸಿಲುಕಿದ್ದಾರೆ ಅನ್ನುವಂತ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಅಗ್ನಿ ಕೆನ್ನಾಲಿಗೆಯಲ್ಲಿ ಕಾರ್ಮಿಕರು ಸಿಲುಕಿದ್ದಾರೆ ಅನ್ನುವಂತ ಒಂದಷ್ಟು ಅನುಮಾನಗಳು, ಶಂಕೆ ಈಗ ವ್ಯಕ್ತವಾಗ್ತಾ ಇರೋದು. Short Circuit ಆಗಿದೆ ಅನ್ನುವಂತ ಮಾಹಿತಿ ಇದೆ. ಈ Short Circuit ನಿಂದ ಬೆಂಕಿ ಹೊತ್ತಿಕೊಂಡಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ನಗರ್ತಪೇಟೆಯಲ್ಲಿ ಈ ಘಟನೆ ನಡೆದಿರೋದು. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ದಗ ದಗ ಹೊತ್ತಿ ಉರಿದಿದೆ. ರಾತ್ರಿ ಮೂರು ಗಂಟೆಯ ಸುಮಾರಿಗೆ ಹೊತ್ತಿಕೊಂಡಿರುವಂತಹ ಬೆಂಕಿ, ಒಬ್ಬ ಸಜೀವವಾಗಿ ದಹನವಾಗಿದ್ದಾನೆ. ಇನ್ನೂ ಒಳಗಡೆ ಅನೇಕರಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇನ್ನೂ ಕೂಡ ನಡುರಾತ್ರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನೂ ಕೂಡ ಈ ಬೆಂಕಿ ಆರಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಬೆಳಗಿನ ವಿಜುವಲ್ಸ್. ಆ ಸಂದರ್ಭದಲ್ಲೂ ಕೂಡ ಬೆಂಕಿ ಹತ್ತಿ ಉರಿತಾ ಇತ್ತು. ಇನ್ನೂ ಕೂಡ ಹತೋಟಿಗೆ ಬಂದಿಲ್ಲ ಬೆಂಕಿ. ಆ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಆ ಗೋಡೌನ್ ಏನಿದೆ, ಆ ಪ್ಲಾಸ್ಟಿಕ್ ತಯಾರಿಕೆಯ ಘಟಕ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಈಗ ಲಭ್ಯ ಆಗ್ತಾ ಇರುವಂತದ್ದು. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ಅದು ದಗದಗ ಹೊತ್ತಿ ಉರಿದಿದೆ. ಪ್ಲಾಸ್ಟಿಕ್ ಬೇರೆ, ಹಾಗಾಗಿ ಈ ಬೆಂಕಿಯ ಕೆನ್ನಾಲಿಗೆ ನಿಲ್ತಾ ಇಲ್ಲ, ಅಕ್ಕಪಕ್ಕಕ್ಕೂ ವ್ಯಾಪಿಸಿಕೊಂಡಿದೆ. ಸದ್ಯಕ್ಕೆ ಓರ್ವ ಸಜೀವವಾಗಿ ದಹನವಾಗಿದ್ದಾನೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಅದರ ಒಳಗಡೆ ಮತ್ತಷ್ಟು ಜನ ಇದ್ದಾರೆ ಅನ್ನುವಂತ ಶಂಕೆ ಕೂಡ ಇದೆ. ಕಾರ್ಮಿಕರು ಕೂಡ ಆ ಸಂದರ್ಭದಲ್ಲಿ ಇದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಬೆಂಕಿಯನ್ನ ನಂದಿಸುವಂತ ಕಾರ್ಯಗಳು ಆಗ್ತಾ ಇದೆ. ಇನ್ನು ಕೂಡ ಆರು ಅಗ್ನಿಶಾಮಕ ಅಲ್ಲಿಗೆ ಆಗಮಿಸಿದೆ ಅನ್ನುವಂತ ಮಾಹಿತಿ ಇದೆ. ಆರು ಅಗ್ನಿಶಾಮಕ ದಳದಿಂದ ಬೆಂಕಿಯನ್ನ ನಂದಿಸುವಂತ ಕಾರ್ಯ ರಾತ್ರಿ ಮೂರು ಗಂಟೆಯಿಂದಲೂ ಕೂಡ ಇಲ್ಲಿವರೆಗೂ ಕೂಡ ನಡೀತಾ ಇದೆ. ಆಲ್ಮೋಸ್ಟ್ ಬೆಂಕಿಯನ್ನ ನಂದಿಸಿದ್ದಾರೆ, ಆದ್ರೆ ಇನ್ನೂ ಕೂಡ ಆ ಬೆಂಕಿ ಆರಿಲ್ಲ ಅನ್ನುವಂತ ಮಾಹಿತಿ. Nagarthapete ಯ ದೃಶ್ಯಗಳನ್ನ ಗಮನಿಸ್ತಾ ಇದ್ವಿ. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ಅದು ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. Short Circuit ಆಗಿದೆ ಅನ್ನುವಂತ ಡೀಟೇಲ್ಸ್ ಕೂಡ ಇದೆ. ಆದ್ರೆ ಅಸಲಿಗೆ ಏನಾಯ್ತು, ಜೊತೆಗೆ ಯಾರ್ಯಾರಿದ್ರು, ರಾತ್ರಿ ಸಂದರ್ಭದಲ್ಲೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರ, ಮಳಿಗೆ ಆಗಿರೋದ್ರಿಂದ ರಾತ್ರಿ ಯಾರು ಇರ್ಲಿಕ್ಕಿಲ್ಲ ಅನ್ನುವಂತ ವಿಚಾರ. ಆದ್ರೆ ರಾತ್ರಿ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ. ಹಾಗಾದ್ರೆ ಅವ್ರೇನಾದ್ರೂ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರ ಅನ್ನುವಂತ ಪ್ರಶ್ನೆ. Short Circuit ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕಂತೂ ಲಭ್ಯ ಆಗ್ತಾ ಇದೆ. ಆದ್ರೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಈಗ ತನಿಖೆಯ ನಂತರದಲ್ಲಿ ಗೊತ್ತಾಗ್ಬೇಕಷ್ಟೇ. ಸದ್ಯಕ್ಕೆಲ್ಲರೂ ಕೂಡ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪೊಲೀಸರು ಕೂಡ ಈಗ ಆಗಮಿಸಿದ್ದಾರೆ. ಆದ್ರೆ ಸದ್ಯಕ್ಕೆ ಅಗ್ನಿ ಈ ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಅಗ್ನಿಶಾಮಕ ದಳದಿಂದ ಮಾಡಲಾಗ್ತಾ ಇದೆ. ಆರು ಅಗ್ನಿಶಾಮಕ ದಳದವರು ಆಗಮಿಸಿದ್ದಾರೆ. ಜೊತೆಗೆ ಬೆಂಕಿಯನ್ನ ನಂದಿಸುವಂತಹ ಕಾರ್ಯ ಕೂಡ ನಡೀತಾ ಇದೆ. ಬೆಂಗಳೂರಿನಲ್ಲಿ ದಿನಕ್ಕೊಂದರಂತೆ ಅವಘಡಗಳು ನಡೀತಾ ಇರುತ್ತೆ. ನಿನ್ನೆ ಸಿಲಿಂಡರ್ ಸ್ಫೋಟ ಅನ್ನುವಂತಹ ಮಾಹಿತಿ ಬಂತು. ಇವತ್ತು ಮತ್ತೊಂದು ಅಗ್ನಿ ಅನಾಹುತ ನಡೆದಿದೆ. ಓರ್ವ ಸಜೀವವಾಗಿ ದಹನ ಆಗಿದ್ದಾನೆ ಅನ್ನುವಂತ ಮಾಹಿತಿ ಇದೆ. ಜೊತೆಯಲ್ಲಿ ಮೂವರು ಸಿಲುಕಿದ್ದಾರೆ ಅನ್ನುವಂತ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಅಗ್ನಿ ಕೆನ್ನಾಲಿಗೆಯಲ್ಲಿ ಕಾರ್ಮಿಕರು ಸಿಲುಕಿದ್ದಾರೆ ಅನ್ನುವಂತ ಒಂದಷ್ಟು ಅನುಮಾನಗಳು, ಶಂಕೆ ಈಗ ವ್ಯಕ್ತವಾಗ್ತಾ ಇರೋದು. Short Circuit ಆಗಿದೆ ಅನ್ನುವಂತ ಮಾಹಿತಿ ಇದೆ. ಈ Short Circuit ನಿಂದ ಬೆಂಕಿ ಹೊತ್ತಿಕೊಂಡಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ನಗರ್ತಪೇಟೆಯಲ್ಲಿ ಈ ಘಟನೆ ನಡೆದಿರೋದು. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ದಗ ದಗ ಹೊತ್ತಿ ಉರಿದಿದೆ. ರಾತ್ರಿ ಮೂರು ಗಂಟೆಯ ಸುಮಾರಿಗೆ ಹೊತ್ತಿಕೊಂಡಿರುವಂತಹ ಬೆಂಕಿ, ಒಬ್ಬ ಸಜೀವವಾಗಿ ದಹನವಾಗಿದ್ದಾನೆ. ಇನ್ನೂ ಒಳಗಡೆ ಅನೇಕರಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇನ್ನೂ ಕೂಡ ನಡುರಾತ್ರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನೂ ಕೂಡ ಈ ಬೆಂಕಿ ಆರಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಬೆಳಗಿನ ವಿಜುವಲ್ಸ್. ಆ ಸಂದರ್ಭದಲ್ಲೂ ಕೂಡ ಬೆಂಕಿ ಹತ್ತಿ ಉರಿತಾ ಇತ್ತು. ಇನ್ನೂ ಕೂಡ ಹತೋಟಿಗೆ ಬಂದಿಲ್ಲ ಬೆಂಕಿ. ಆ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಆ ಗೋಡೌನ್ ಏನಿದೆ, ಆ ಪ್ಲಾಸ್ಟಿಕ್ ತಯಾರಿಕೆಯ ಘಟಕ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಈಗ ಲಭ್ಯ ಆಗ್ತಾ ಇರುವಂತದ್ದು. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ಅದು ದಗದಗ ಹೊತ್ತಿ ಉರಿದಿದೆ. ಪ್ಲಾಸ್ಟಿಕ್ ಬೇರೆ, ಹಾಗಾಗಿ ಈ ಬೆಂಕಿಯ ಕೆನ್ನಾಲಿಗೆ ನಿಲ್ತಾ ಇಲ್ಲ, ಅಕ್ಕಪಕ್ಕಕ್ಕೂ ವ್ಯಾಪಿಸಿಕೊಂಡಿದೆ. ಸದ್ಯಕ್ಕೆ ಓರ್ವ ಸಜೀವವಾಗಿ ದಹನವಾಗಿದ್ದಾನೆ ಅನ್ನುವಂತ ಮಾಹಿತಿ. ಅದರ ಜೊತೆಯಲ್ಲಿ ಅದರ ಒಳಗಡೆ ಮತ್ತಷ್ಟು ಜನ ಇದ್ದಾರೆ ಅನ್ನುವಂತ ಶಂಕೆ ಕೂಡ ಇದೆ. ಕಾರ್ಮಿಕರು ಕೂಡ ಆ ಸಂದರ್ಭದಲ್ಲಿ ಇದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಬೆಂಕಿಯನ್ನ ನಂದಿಸುವಂತ ಕಾರ್ಯಗಳು ಆಗ್ತಾ ಇದೆ. ಇನ್ನೂ ಕೂಡ ಆರು ಅಗ್ನಿಶಾಮಕ ಅಲ್ಲಿಗೆ ಆಗಮಿಸಿದೆ ಅನ್ನುವಂತ ಮಾಹಿತಿ ಇದೆ. ಆರು ಅಗ್ನಿಶಾಮಕ ದಳದಿಂದ ಬೆಂಕಿಯನ್ನ ನಂದಿಸುವಂತಹ ಕಾರ್ಯ ರಾತ್ರಿ ಮೂರು ಗಂಟೆಯಿಂದಲೂ ಕೂಡ ಇಲ್ಲಿವರೆಗೂ ಕೂಡ ನಡೀತಾ ಇದೆ. ಆಲ್ಮೋಸ್ಟ್ ಬೆಂಕಿಯನ್ನ ನಂದಿಸಿದ್ದಾರೆ, ಆದ್ರೆ ಇನ್ನೂ ಕೂಡ ಆ ಬೆಂಕಿ ಆರಿಲ್ಲ ಅನ್ನುವಂತ ಮಾಹಿತಿ. Nagarthapete ಯ ದೃಶ್ಯಗಳನ್ನ ಗಮನಿಸ್ತಾ ಇದ್ವಿ. ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ಅದು.